ನಮ್ಮ ಕರ್ನಾಟಕಕ್ಕೆ ಗೌರವ ತಂದಿರೋಂಥ ಮಾಜಿ ಪ್ರಧಾನಿಗಳಾಗಿರೋ ದೇವೇಗೌಡರ ಕುಟುಂಬದಿಂದ ಒಬ್ಬ ವ್ಯಕ್ತಿ ಈ ಥರ ಆರೋಪಗಳನ್ನ ಎದುರಿಸಬಾರ್ದಾಗಿತ್ತು, ಈ ಥರ ತಪ್ಪುಗಳನ್ನ ಮಾಡಬಾರ್ದಾಗಿತ್ತು. ನ್ಯಾಯ ಅನ್ಯಾಯಗಳೇನೇನಾಗಿದೆ, ಆಗಿರುವಂಥ ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಮಾನ್ಯ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥವ್ರು, ಅವರು ಅವ್ರ ಚಿಕ್ಕಪ್ಪನೇ ಬಿಟ್ಟು ಬೇರೆಯವರು ಅಲ್ವಲ್ಲ. ಬೇರೆಯವ್ರ ಮುಖಕ್ಕೆ ಮಸಿ ಬಳಿ ಕಾಯ್ಕೊಂಡಿರ್ತಾರೆ ಎಲ್ಲರೂ ಬಿಟ್ಟು ಅವ್ರ ಮನೆಯವ್ರು ಮಾಡಿದಾಗ ಮುಚ್ಚಿಡಕ್ಕೆ ಹೋಗ್ತಾರೆ. ತಪ್ಪು ನಡೆದಿದ್ರೆ ಯಾರು ಘನತೆ ಗೌರವ, ಅವರು ನಮ್ಮ ಮಾಜಿ ಪ್ರಧಾನಿಗಳ ಮಕ್ಕಳು ಮೊಮ್ಮಕ್ಕಳುಗಳು ಆ ಥರ ನೋಡಿದಿರೆ ಪ್ರತಿಯೊಬ್ಬರಿಗೂ ಪ್ರತಿ ಸಾಮಾನ್ಯ ಪ್ರಜೆಗೂ ಯಾವ ಥರ ಶಿಕ್ಷೆ ಆಗುತ್ತೆ ಅದೇ ಥರನೇ ಶಿಕ್ಷೆ ಆಗಬೇಕು.
ಸರ್, ಹಾಸನದಲ್ಲಿ ಪೆನ್ ಡ್ರೈವ್ ರಾಜಕಾರಣ ಸಾಕಷ್ಟು ಚರ್ಚೆಗೆ ಒಳಗಾಗಿರುವುದು, ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಮೇಡಮ್, ಇದೊಂದು ನಡಿಬಾರ್ದಾಗಿರುವಂಥ ಘಟನೆ ನಡೆದಿದೆ, ಇವತ್ತು ಬೆಳಕಿಗೆ ಬಂದಿದೆ. ನ್ಯಾಯ ಅನ್ಯಾಯಗಳೇನೇನಾಗಿದೆ, ಆಗಿರುವಂಥ ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಏನು ಹೋರಾಡಬೇಕೋ ನಾವೆಲ್ಲ ಜೊತೆ ಜೊತೆಲಿರ್ತೀವಿ. ಆದರೆ ನಮ್ಮ ಕರ್ನಾಟಕಕ್ಕೆ ಗೌರವ ತಂದಿರೋಂಥ ಮಾಜಿ ಪ್ರಧಾನಿಗಳಾಗಿರೋ ದೇವೇಗೌಡರ ಕುಟುಂಬದಿಂದ ಒಬ್ಬ ವ್ಯಕ್ತಿ ಈ ಥರ ಆರೋಪಗಳನ್ನ ಎದುರಿಸಬಾರ್ದಾಗಿತ್ತು, ಈ ಥರ ತಪ್ಪುಗಳನ್ನ ಮಾಡಬಾರ್ದಾಗಿತ್ತು. ಇದು ನಮ್ಮ ಗೌಡ್ರ ಕುಟುಂಬಕ್ಕೆ ಒಂದು ಯಾವತ್ತೂ ಅಳಿಸೋಕ್ಕಾಗದಿರೋ ಅಂಥ ಕಳಂಕ ಇದು. ಅವರಾಗಿರೋರು ತಪ್ಪು ಮಾಡಿರೋ ಪಕ್ಷದಲ್ಲಿ ನ್ಯಾಯ ನ್ಯಾಯ ಯಾರಿಗೆ ಹೆಣ್ಮಕ್ಳಿಗೆ ದೊರಕಬೇಕೋ ಅವ್ರಿಗೆ ನ್ಯಾಯ ದೊರಕಬೇಕು. ಇಷ್ಟೇ ಮೇಡಮ್ ನಮ್ಮ ಉದ್ದೇಶ.
ಎಸ್ ಐ ಟಿ ಕೂಡ ತನಿಖೆನ ನಡೆಸ್ತಿರೋ ಅಂಥದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಎಸ್ ಐ ಟಿ ತನಿಖೆ ಕೊಟ್ಟಿರೋದು ತುಂಬ ಒಳ್ಳೆಯದು. ಅವರು ಕೂಲಂಕುಷವಾಗಿ ವಿಚಾರಿಸಿಬಿಟ್ಟು ಇದರಲ್ಲಿ ಏನು ತಪ್ಪು ನಡೆದಿದ್ರೆ ಯಾರು ಘನತೆ ಗೌರವ, ಅವರು ನಮ್ಮ ಮಾಜಿ ಪ್ರಧಾನಿಗಳ ಮಕ್ಕಳು ಮೊಮ್ಮಕ್ಕಳುಗಳು ಆ ಥರ ನೋಡಿದಿರೆ ಪ್ರತಿಯೊಬ್ಬರಿಗೂ ಪ್ರತಿ ಸಾಮಾನ್ಯ ಪ್ರಜೆಗೂ ಯಾವ ಥರ ಶಿಕ್ಷೆ ಆಗುತ್ತೆ ಅದೇ ಥರನೇ ಶಿಕ್ಷೆ ಆಗಬೇಕು. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನು ಶಿಕ್ಷೆ ಆಗುತ್ತೆ ಏನು ಶಿಕ್ಷೆ ಆಗಲ್ಲ ಎಲ್ಲರಿಗೂ ಗೊತ್ತಿರೋದು. ಇತ್ತೀಚೆಗೆ ಒಂದು ಟೈಮಲ್ಲಿ ಜಾರಕಿಹೊಳಿ ವಂಶ ಫ್ಯಾಮಿಲಿಯಿಂದನೇ ಬಂದಿರೋರು ಬಂದರು, ಮಾಡಿದ್ರು, ಸಪ್ರೇಟಾಗಿ ಹಾಸ್ಪಿಟ್ಲು ಇನ್ನೊಂದು ಇನ್ನೊಂದು ಅಂತ ಕಳೆದ್ರು. ಇವಾಗ ಜಾರಕಿಹೊಳಿ ಬಗ್ಗೆ ಎಲ್ಲ ಮರೆತು ಬಿಟ್ಟರು. ಈ ಥರ ಆಗಬಾರ್ದು. ಅದು ತುಂಬ ರಾಜಕೀಯದಲ್ಲಿ ಎಲ್ಲರೂ ಅದನ್ನ ಅಡ್ವಾಂಟೇಜ್ ತಗೊತಾರೆ. ನಮಗೆ ಸಾಮಾನ್ಯ ಪ್ರಜೆಗಳಿಗೊಂದು ಇವತ್ತು ನಿನ್ನೆ ತನಕ ಮತಗಾರ ಪ್ರಭು ಅಂತ ನಾವು ನಿನ್ನೆ ಓಟ್ ಹಾಕೋದಂಕ ನಾವು ದೊಡ್ಡವ್ರುಗಳು, ಇವತ್ತು ನಾವೇನಕ್ಕೂ ಬೇಡದಿರೋರು, ಕಸದಲ್ಲಿ ಬಿಸಾಕಿರೋ ಕಸದ ಥರ ನಾವು ತೊಟ್ಟಿಯೊಳಗೆ ಬಿಸಾಕಿರೋವ್ರ ಥರ. ಆದರೆ ಜನಗಳಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ರಾಜಕಾರಣಿಗಳಿಗೆ ಬೇರೆದೊಂದು, ಅವ್ರ ಮಕ್ಕಳಿಗೆ ಬೇರೆದೊಂದು, ನಮಗೂ ಬೇರೆದೊಂದು ಅಂತಲ್ಲ, ಎಲ್ಲರಿಗೂ ಒಂದೇ ನ್ಯಾಯ ದೊರಕಬೇಕು ಮೇಡಮ್. ಅದು ನಮ್ಮ ಉದ್ದೇಶ. ಅವ್ರು ಸ ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲೇಬೇಕು. ಎಸ್ ಐ ಟಿ ಅವರು ಪರೋಕ್ಷವಾಗಿ ಆಗಲಿ ಪ್ರತ್ಯಕ್ಷವಾಗಲಿ ನ್ಯಾಯ ದೊರಕಿಸ್ಕೊಡ್ಬೇಕು. ಅದಕ್ಕಾಗಿ ಯಾವುದೇ ಥರದಕ್ಕೂ ರೆಡಿ ಇರಬೇಕು.
ಆ, ಕಳೆದ ವಾರ ನೇಹಾ ವಿಷಯವಾಗಿ ಬಿಜೆಪಿ ನಾಯಕರು ತುಂಬಾ ಧರಣಿ ಎಲ್ಲ ಮಾಡಿದ್ರು. ಇವಾಗ ಆ, ದೇವೇಗೌಡರ ಕುಟುಂಬದಲ್ಲಿ ಹಿಂಗಾಗಿರೋದಕ್ಕೆ ಅವ್ರು ಯಾರು ಮಾತಾಡ್ತಾನೆ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಅವರು ಇವಾಗ ಎರಡು ಪಕ್ಷದವರು, ಪಕ್ಷ ಅಂತಂದರೆ ಇಬ್ಬರು ಒಟ್ಟಿಗೆ ಜೋಡಿ ಕುದುರೆ ಹತ್ರ ಓಡಾಡ್ತಾ ಇದ್ದಾರೆ. ಅವ್ರು ಅಣ್ಣ ತಮ್ಮಂದಿರ್ತಾರೆ. ಇವಾಗ ಅವರು ಬೇರೆಯವ್ರ ಮುಖಕ್ಕೆ ಮಸಿ ಬಳಿ ಕಾಯ್ಕೊಂಡಿರ್ತಾರೆ ಎಲ್ಲರೂ ಬಿಟ್ಟು ಅವ್ರ ಮನೆಯವ್ರು ಮಾಡಿದಾಗ ಮುಚ್ಚಿಡಕ್ಕೆ ಹೋಗ್ತಾರೆ. ಇವಾಗ ಅವ್ರದ್ದೇ ಆಗಲಿ ಏನು ಉತ್ತರಗಳು ಬರುತ್ತೆ ಏನು ಅಂತ ನೋಡಬೇಕು. ಮಾನ್ಯ ಪ್ರಧಾನಿಗಳಾಗಲಿ ಇಲ್ಲ ಹೋಮ್ ಮಿನಿಸ್ಟರ್ಗಳಾಗಲಿ ಅದ್ರ ಸಂಬಂಧಪಟ್ಟಿರೋದು ಯಾವುದೇ ಆಗಲಿ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅವರು. ಪದಗಳು ಕೆಲವು ಬಳಸ್ಬೇಕಾದ್ರೆ ನಮಗೆ ಇಂಗ್ಲೀಷ್ ಬಂದುಬಿಡುತ್ತೆ. ಅವರು ನಮ್ಮ ರಾಜಕೀಯದಲ್ಲಿ ಪ್ರತ್ಯಕ್ಷವಾಗಿ ಇನ್ವಾಲ್ವ್ ಆಗಬೇಕು. ಕರ್ನಾಟಕದಲ್ಲಿ ಆಗಿರೋದಕ್ಕೆ, ಇಲ್ಲಿ ನಮ್ಮ ಹೆಣ್ಮಕ್ಳಿಗಾಗಿರೋದಕ್ಕೆ ಅನ್ಯಾಯಗೆ ಅವರು ಯಾವುದಾದ್ರೂ ಒಂದು ದಾರಿ ತೋರಿಸ್ಬೇಕು. ಮಣಿಪುರ ಇನ್ನೊಂದು ಇನ್ನೊಂದು ಹೇಳ್ಕೊಂಡು ಎಲ್ಲ ಹಂಗೆ ಕಲೀತಾರೆ. ಇದಕ್ಕೆ ರಾಜಕೀಯ ಬಣ್ಣ ಬಳಿಯೋದು ಬೇಡ. ಆಗಿರೋ ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ತೀವಿ. ನೇಹಾ ಅವ್ರು ಬೇರೆಯವರಲ್ಲ, ಇವಾಗ ಆಗಿರೋರು ಬೇರೆಯವರಲ್ಲ. ಇವ್ರು ಯಾರೋ ಬಲವಂತವಾಗಿ ಎರಡು ಸಾವಿರದ ಎಂಟುನೂರು ಚಿಲ್ಲರೆ ಜನಕ್ಕೆ ಬಲವಂತವಾಗಿ ಮಾಡೋಕ್ಕೆ ತೊಂದರೆ ಇಲ್ವಲ್ಲ ಮೇಡಮ್. ಯಾರ ಮೇಲೂ ಆ ಥರ ಆರೋಪಣೆ ಮಾಡೋಕ್ಕಾಗಲ್ಲ. ಹಂಗಾಗಿ ಎಲ್ಲರಿಗೂ ಒಂದೇ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಉದ್ದೇಶ.
ಕುಮಾರಸ್ವಾಮಿ ಹೇಳ್ತಾರೆ ಪ್ರಜ್ವಲ್ಗೂ ಯಾವುದೇ ಸಂಬಂಧ ಇಲ್ಲ, ನಮ್ಮ ಫ್ಯಾಮಿಲಿ ಬೇರೆ ಅವ್ರ ಫ್ಯಾಮಿಲಿ ಬೇರೆ ಅಂತ. ಅದೇ ಪ್ರಚಾರ ಮಾಡ್ಬೇಕಾದ್ರೆ ನನ್ನ ಮಗ ಆ, ಪ್ರಜ್ವಲ್ ಅವ್ರನ್ನ ನೋಡಿ ಮತ ಹಾಕಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರೂ ಕೊನೆಗೆಲ್ಲ ವಂಶವೃಕ್ಷ ಎಲ್ಲ ಒಂದೇ ಮೇಡಮ್. ಹಾಸನಲ್ಲಿ ದೊಡ್ಡಗೌಡರು ನಿಂತ್ಕೊಂಡಿದ್ದಾಗ ಅವ್ರ ಬದಲು ಪ್ರಜ್ವಲ್ ರೇವಣ್ಣ ಅವ್ರು ನಿಂತ್ಕೊಂಡ್ರು ಅಂದರೆ, ಪ್ರಜ್ವಲ್ ರೇವಣ್ಣ ಅವ್ರು ನಿಂತ್ಕೊಂಡಿದ್ದಾರೆ ಅಂದರೆ ಅವ್ರಿಗೂ ಅದೇ ಥರ. ಏನಕ್ಕಂದರೆ ಅವ್ರ ಮೊಮ್ಮಗ ಅಂತಾನೆ. ಏನೇ ಹೇಳಿದ್ರು ಮಾನ್ಯ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿರೋ ಅಂಥವ್ರು, ಅವ್ರಿಗೆ ಅವ್ರ ಚಿಕ್ಕಪ್ಪನೇ ಬಿಟ್ಟು ಬೇರೆಯವ್ರು ಅಲ್ವಲ್ಲ, ಚಿಕ್ಕಪ್ಪ. ಆದ್ದರಿಂದ ಏನೂ ತೊಂದರೆ ಇಲ್ಲ. ಅವರು ಅವರು ಉದ್ದೇಶ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಆ ಥರ ಹೇಳ್ಕೊಂಡು ಅವ್ರ ಪಾಟಿಗೆ ಅವ್ರು ಹೇಳ್ತಾರೆ. ಅದು ರಾಜಕೀಯ ಬಣ್ಣ ಬಳಿಬಾರ್ದು ಇದಕ್ಕೆಲ್ಲ. ಅವ್ರ ಅಣ್ಣ ಇರಲಿ, ತಮ್ಮ ಇರಲಿ, ಮಕ್ಕಳಿರಲಿ, ಎಲ್ಲರಿಗೂ ಒಂದೇ ನ್ಯಾಯ ತೋರಿಸ್ಕೊಡ್ಬೇಕು. ಅವರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದರೆ ಅವ್ರ ವಿರುದ್ಧವಾಗಿ ಅವರೂ ನಿಂತ್ಕೋಬೇಕು. ಯಾಕಂದರೆ ಅವರು ಮಾನ್ಯ ಮುಖ್ಯಮಂತ್ರಿಗಳ ಪೊಸಿಷನಲ್ಲಿ ಕೂತ್ಕೊಂಡಿದ್ದವರು, ಒಂದು ಸಲ ಅಲ್ಲ ಎರಡು ಸಲ ಅಧಿಕಾರನ ಸ್ವೀಕರಿಸಿ ಮಾಡಿರೋವಂಥ ವ್ಯಕ್ತಿ. ಅವರು ನ್ಯಾಯ ಪರವಾಗಿ ನಿಂತ್ಕೊಂಡು ಹೋರಾಡಬೇಕು.